ಮದುವೆ ಸೀಸನ್ ಆದ ಕಾರಣ ರಾಘವನಿಗೆ ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡ್ಬೇಕು ಅನ್ಕೊಂಡಿದ್ರು. ಯಾವಾಗ್ಲೂ ಮದುವೆ ಸಮಯ, ಮಕ್ಕಳ ಪರೀಕ್ಷೆ ಸಮಯ ಒಂದೇ ಸಮಯದಲ್ಲಿ ಬರುತ್ತೆ. ಅದ್ರಿಂದ ಮಗಳಾದ ರಮಾ ತಾಯಿಯ ಬಳಿ ಬಂದು ಹೀಗೆ ಹೇಳಿದ್ಲು. ಏನಮ್ಮ, ಅಷ್ಟು ಬೇಗ ಹುಡುಗಿನ ಕೂಡ ನೋಡ್ಬಿಟ್ರಾ? ಮಕ್ಕಳಿಗೆ ಎಕ್ಸಾಮ್ ಇದೆ, ಮಕ್ಕಳಿದ್ದಾರೆ, ಅದ್ರ ಬಗ್ಗೆ ಕೂಡ ನೀವು ಆಲೋಚನೆ ಮಾಡ್ಲೇ ಇಲ್ಲ. ಸ್ವಲ್ಪ ದಿನ ಇದ್ದಿದ್ರೆ ಮಕ್ಕಳಿಗೆ ಪರೀಕ್ಷೆ ಆಗ್ತಾ ಇತ್ತು. ಆ ನಂತರ ಎಲ್ಲರೂ ಸೇರಿ ಮದುವೆ ಹುಡುಗಿ ಜೊತೆ ಸ್ವಲ್ಪ ದಿನ ಇರ್ಬೋದಾಗಿತ್ತಲ್ವಾ? ಆ ಮುಹೂರ್ತ ದಿನ ಯಾವಾಗ ಯಾವ ಸಮಯ ಅಂತಾನೆ ಪುರೋಹಿತರು ಬರ್ದು ಕೊಡ್ತಾರೆ ಹೊರತು ನಿನ್ ಮಕ್ಳಿಗೆ ಯಾವಾಗ ರಜೆ ಇದೆ, ನಿನ್ ಗಂಡನಿಗೆ ಯಾವಾಗ ಕೆಲ್ಸ ಇಲ್ಲ ಅಂತ ನೋಡ್ಬಿಟ್ಟ ಮುಹೂರ್ತ ದಿನ ಫಿಕ್ಸ್ ಮಾಡ್ತಾರೆ? ಅಲ್ಲಮ್ಮ, ನಿನ್ ಮಗನಿಗೆ ಬೇಕು ಅಂದಾಗೆ ನೀನು ಮುಹೂರ್ತವನ್ನು ಫಿಕ್ಸ್ ಮಾಡ್ದೆ ಹೊರತು ನಮಗೆ ಬೇಕು ಅಂತ ಮಾಡ್ದ ನೀನು? ದೊಡ್ಡ ಅಣ್ಣನ್ ಮಗಳಿಗೆ ಕೂಡ ಎಕ್ಸಾಮ್ ಇದೆ ಅಲ್ವಾ? ಅಣ್ಣ ಕೂಡ ಏನು ಹೇಳ್ಲಿಲ್ವಾ ಮದ್ವೆನ ಇಷ್ಟ್ ಬೇಗ ಫಿಕ್ಸ್ ಮಾಡಿದೀರಾ ಅಂತ? ಅವನೇನೇ ಹೇಳ್ತಾನೆ, ನಾನಿಟ್ಟ ಮುಹೂರ್ತನ ಅವ್ನ್ ಬೇಡ ಅಂತ ಹೇಳ್ಬಿಡ್ತಾನಾ? ಹೇಗೋ ನೀವು ಮದ್ವೆಗೆ ದಿನ ಫಿಕ್ಸ್ ಮಾಡಿದೀರಾ, ಇನ್ನು ಮೂರ್ ದಿನದಲ್ಲಿ ಮದುವೆ, ಆವಾಗ ನನ್ ಮಕ್ಕಳನ್ನ ಬರಕ್ ಹೇಳ್ತೀನಿ ಬಿಡು. ಪರ್ವಾಗಿಲ್ಲ ಬಿಡು, ಅದುವರೆಗೆ ನಮ್ಮ ಅತ್ತೆ ಜೊತೆ ಬಿಟ್ಟು ಬರ್ತೀನಿ ಹಾಗೆ ಅಂತ ಹೇಳಿ ಎಲ್ಲರ ಸಮ್ಮುಖದಿಂದ ತಮ್ಮನಿಗೆ ಮದುವೆಯನ್ನು ತುಂಬಾ ವೈಭೋಗದಿಂದ ಮಾಡಿದ್ರು. ಮನೆಗೆ ಹೋದ ನಂತರ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಆದ ನಂತರ ರಮಾ ಮನೆಗೆ ಕಾಲ್ ಮಾಡಿದ್ಲು. ಅಮ್ಮ, ಮಕ್ಕಳಿಗೆ ರಜೆ ಬಿಟ್ಟಿದ್ದಾರೆ, ನಾನು, ಅಣ್ಣ, ನೀವು, ತಮ್ಮ ಎಲ್ಲರೂ ಸೇರಿ ಮನೆಯಲ್ಲಿ ಸಂತೋಷವಾಗಿರ್ಬೋದಮ್ಮ. ಹೇಗೋ ನಾವು ಹೊಸ ಸೊಸೆ ಜೊತೆ ಸ್ವಲ್ಪ ದಿನ ಇರ್ಲಿಲ್ವಲ್ಲ, ಇವಾಗ ರಜೆ ತಾನೆ, ಅವಳ ಜೊತೆ ಸ್ವಲ್ಪ ದಿನ ಇದ್ದು ಆಮೇಲೆ ನಮ್ಮ ಮನೆಗೆ ಹೊರಟೋಗ್ತೀವಮ್ಮ. ಅದಕ್ಯಾಕೇನೆ ಫೋನ್ ಮಾಡಿ ಪರ್ಮಿಷನ್ ಎಲ್ಲ ತಗೊಳ್ತಾ ಇದ್ದೀಯಾ? ಇದು ನಿನ್ ಮನೆ ಕಣೆ, ನಿನ್ ಮನೆಗೆ ಬರ್ಲಿಕ್ಕೆ ಯಾರ್ ಜೊತೆನೂ ನೀನು ಪರ್ಮಿಷನ್ ತಗೋಬೇಕಾಗಿಲ್ಲ ರಮಾ. ಸರಿ ಅಂತ ಹೇಳಿ ರಮಾ ಕಾಲ್ನ ಕಟ್ ಮಾಡಿದ ನಂತರ ನಿರ್ಮಲಾ ತನ್ನ ಇಬ್ಬರು ಸೊಸೆಂದಿರ್ನ ಕರೆದು ಹೀಗೆ ಹೇಳಿದ್ರು. ನೋಡಮ್ಮ ಮೇಘನಾ, ಮೀನಾಕ್ಷಿ, ನಿಮ್ಮ ನಾದ್ನಿ ಈ ಮನೆಗೆ ಬರ್ತಾ ಇದ್ದಾಳೆ, ಅವಳನ್ನ ಚೆನ್ನಾಗ್ ನೋಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಅದ್ರಲ್ಲೂ ಮುಖ್ಯವಾಗಿ ಮೇಘನಾ ನಿನ್ ಜೊತೆ ಸೇರಿ ಸ್ವಲ್ಪ ದಿನ ಇರ್ಬೇಕು ಅಂತಾನೆ ಬರ್ತಿದ್ದಾಳೆ. ಮದುವೆಗೆ ಬಂದವಳು ಮಕ್ಳಿಗೆ ಎಕ್ಸಾಮ್ ಇದೆ ಅಂತ ಬೇಗ ಹೊರಟೋಗ್ಬಿಟ್ಲು. ಮೀನಾಕ್ಷಿ, ನಿನ್ ಮೊದ್ಲು ಕೇಳ್ಕೊ, ನಿನ್ ಮಗಳಿಗೆ ರಜೆ ಇದೆ ಅಂತ ನಿನ್ನ ಅಮ್ಮನ್ ಮನೆಗೆ ಎಲ್ಲಾದ್ರೂ ಹೊರಟೋಗ್ಬಿಡ್ಬೇಡ. ರಮಾ ಬಂದು ಹೋದ ನಂತರ ಆಮೇಲೆ ಹೊರಟೋಗು. ಇದೇನತ್ತೆ ನೀವು ಇವಾಗ ಹೇಳ್ತಾ ಇದ್ದೀರಾ? ನಿಮ್ ಮಗ ಏನೋ ಟೂರ್ ಪ್ಲಾನ್ ಮಾಡಿದ್ದಾರೆ, ಟಿಕೆಟ್ ಕೂಡ ಎಲ್ರಿಗೂ ತಗೊಂಡೈತತ್ತೆ. ಮದ್ವೆ ಆದ್ಮೇಲೆ ಮೇಘನಾ ರಾಘವ ಎಲ್ಲಿಗೂ ಹೋಗ್ಲಿಲ್ವಲ್ಲ, ಅದಕ್ಕೇನೆ ಎಲ್ಲರಿಗೂ ಟೂರ್ ಪ್ಲಾನ್ ಮಾಡಿದ್ದಾರೆ. ಎಲ್ರ ಜೊತೆಯಾಗಿ ಹೋಗಿ ಬರ್ಬೋದಲ್ವಾ? ನನ್ ಮಗಳು ಬಂದೋದ್ಮೇಲೆ ಎಲ್ಲಿಗ್ ಬೇಕಾದ್ರೂ ಹೋಗೋಣ. ಮೊದ್ಲೇ ಮದ್ವೆಗೆ ತುಂಬಾ ಹಣ ಖರ್ಚಾಗಿದೆ, ಇವಾಗ ಈ ಖರ್ಚು ಬೇಕಾ?
ಸರಿ ಅತ್ತೆ, ಹಾಗಾದ್ರೆ ನಿಮ್ ಮಗನಿಗೆ ನೀವೇ ಹೇಳ್ಬಿಡಿ. ಸರಿ, ನನ್ ಮಗನ್ ಜೊತೆ ನಾನೇ ಹೇಳ್ಕೊತೀನಿ. ಹಾಗೆ ಅಂತ ಹೇಳಿದ ತಕ್ಷಣ ಇಬ್ಬರು ಸೊಸೆಯಂದಿರು ಬೇಜಾರ್ ಮಾಡ್ಕೊಂಡು ಒಳಗೆ ಹೋದ್ರು. ಅಷ್ಟರಲ್ಲೇ ದೊಡ್ಡ ಮಗನಾದ ರಘು ಅಲ್ಲಿಗೆ ಬಂದ. ಏನಮ್ಮ, ಇಬ್ಬರು ಸೊಸೆಯಂದಿರು ವೇಗವಾಗಿ ಯಾಕೋ ಒಂಥರ ದುಃಖದಲ್ಲಿರುವ ಹಾಗೆ ಹೋಗ್ತಾ ಇದ್ದಾರೆ. ಅವ್ರೇನಾದ್ರೂ ತಪ್ಪು ಮಾಡಿದ್ರ? ಏನ್ ವಿಷಯ? ಏನಿಲ್ಲ ಕಣೋ, ನೀನು ನಮ್ಮೆಲ್ಲರನ್ನ ಎಲ್ಲೋ ಹೊರಗಡೆ ಕರ್ಕೊಂಡೋಗ್ತೀನಿ ಅಂತ ಹೇಳ್ತಾ ಇದ್ದಂತೆ, ಅದಕ್ಕೆ ನಾನು ಬೇಡ ಅಂತ ಹೇಳ್ದೆ. ಈ ರಜೆಗೆ ರಮಾ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಬರ್ತಾ ಇದ್ದಾಳೆ. ಮೇಘನನ್ ಜೊತೆ ಸ್ವಲ್ಪ ದಿನ ಇರ್ಬೇಕಂತೆ ಅವಳಿಗೆ. ಅವಳು ಬಂದೋದ್ಮೇಲೆ ನಾವೆಲ್ಲ ಹೊರಗಡೆ ಎಲ್ಲಾದ್ರೂ ಹೋಗೋಣ ಅಂತ ಹೇಳ್ದೆ. ಹೌದು, ಇವಾಗ ಇದೆಲ್ಲ ಯಾಕೋ? ಮದುವೆಗೆ ಮೊದ್ಲೇ ತುಂಬಾ ಹಣ ಖರ್ಚಾಗಿದೆ ಅಲ್ವಾ? ಅಯ್ಯೋ ಅಮ್ಮ, ನೀವು ಮೊದ್ಲೇ ಹೇಳ್ಬೇಕಾಗಿತ್ತಲ್ವಾ? ಆಫೀಸಿಂದ ಕಳಿಸ್ತಾರೆ ಅಂತ ಸರಿ ಅಂತ ಒಪ್ಕೊಂಡೆ. ಇವಾಗ ಆ ಟಿಕೆಟ್ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು. ಸರಿ ಅಮ್ಮ, ನೀವೇ ಬೇಡ ಅಂತ ಹೇಳಿದ್ಮೇಲೆ ಯಾಕೆ ಹೋಗ್ಬೇಕು? ನಾಳೆ ಆಫೀಸಿಗೆ ಹೋದ ತಕ್ಷಣ ಟಿಕೆಟ್ನ ಕ್ಯಾನ್ಸಲ್ ಮಾಡಕ್ ಹೇಳ್ತೀನಿ. ಆ ಸರಿ, ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ಊಟ ಮಾಡು ಹೋಗು. ಹೀಗೆ ಎರಡು ದಿನ ಕಳೆದ ನಂತರ ರಮ ಮಕ್ಕಳ ಜೊತೆ ಮನೆಗೆ ಬಂದ್ಲು. ಬಾಮ್ಮ ಬಾ, ಬಂದ್ ಕೂತ್ಕೋ. ಬಿಸ್ಲಲ್ಲಿ ಬಂದಿದ್ಯಲ್ವಾ, ತುಂಬಾ ಆಯಾಸಾಗಿರುತ್ತೆ. ಮೀನಾಕ್ಷಿ, ಬೇಗ ಮಜ್ಜಿಗೆ ತಗೊಂಬಾ. ಹೌದಮ್ಮ, ಕಳೆದ ವರ್ಷಕ್ಕಿಂತ ಈ ವರ್ಷ ಬಿಸಿಲು ತುಂಬಾ ಜಾಸ್ತಿನೇ ಇದೆ. ನಾನು ಸ್ವಲ್ಪೊತ್ತು ರೆಸ್ಟ್ ಮಾಡಿ ಆಮೇಲೆ ಕುಡಿಯೋದೇನಾದ್ರೂ ಕುಡಿತೀನಮ್ಮ. ಇವಾಗಂದ್ರೆ ನನ್ನಿಂದ ಆಗಲ್ಲ. ಹಾ ಸರಿಯಮ್ಮ, ಇವಾಗ ಹೋಗಿ ವಿಶ್ರಾಂತಿ ತಗೋ. ಹೌದು, ಏನ್ ತಿಂತೀಯ ಹೇಳು? ಆ ಅಮ್ಮ, ನನಗೂ ಮಕ್ಕಳಿಗೂ ಸೇರಿ ಒಳ್ಳೆ ಐಸ್ ಕ್ರೀಮ್ ಮಾಡಕ್ ಹೇಳಮ್ಮ, ಆಮೇಲೆ ಎದ್ಮೇಲೆ ತಿಂತೀನಿ. ಹಾಗೆ ಹೇಳಿ ರಮ ಅವಳ ರೂಮಿಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಂಡ್ಲು. ಅಷ್ಟರಲ್ಲಿ ನಿರ್ಮಲಾ ಮೀನಾಕ್ಷಿನ ಕರೆದ್ಲು. ಮೀನಾಕ್ಷಿ, ಬೇಗ ಐಸ್ ಕ್ರೀಮ್ ಮಾಡು, ರಮಾ ನಿದ್ರೆಯಿಂದ ಎದ್ದೇಳುವಾಗ ಐಸ್ ಕ್ರೀಮ್ ರೆಡಿಯಾಗಿರ್ಬೇಕು. ಹೇಳುವ ಮಾತು ಕೇಳಿ ಮೀನಾಕ್ಷಿ ಅಡುಗೆ ಮನೆಯೊಳಗೆ ಹೋದ್ಲು. ಅಡುಗೆ ಮನೆಗೆ ಹೋಗಿ, ಇವರು ಬಂದ್ರೆ ಸಾಕು ಎಲ್ಲ ಮಾಡ್ಕೊಡು ಅಂತ ಆರ್ಡ್ರ್ ಮೇಲೆ ಆರ್ಡ್ರ್ ಆಗ್ತಾ ಇರ್ತಾರೆ, ಜೀವನೇ ಹೋಗ್ಬಿಡುತ್ತೆ. ನೋಡ್ದ ಮೇಘನ, ಪ್ರತಿ ವರ್ಷ ಅವ್ರು ಬಂದ್ರೆ ಹೀಗೇನೆ, ನಮ್ನ ಮಾತ್ರ ಎಲ್ಲಿಗೂ ಕಳ್ಸಲ್ಲ. ಪ್ರತಿಯೊಂದು ರಜೆಗೆ ಇಲ್ಲಿ ಬಂದ್ಬಿಡ್ತಾಳೆ, ನಮ್ನ ಮಾತ್ರ ಎಲ್ಲಿಗೂ ಹೋಗಕ್ ಬಿಡೋದಿಲ್ಲ. ಇದುವರೆಗೂ ನಾವು ಯಾವ ರಜೆಯಲ್ಲೂ ಎಲ್ಲಿಗೂ ಹೋಗಿಲ್ಲ. ನಾವೆಲ್ಲಿಗಾದ್ರೂ ಹೋಗ್ತೀವಿ ಅಂದ್ರೆ ಮಕ್ಕಳಿಗೆ ರಜೆ ಇದೆ ಅಂತ ಇಲ್ಲಿಗೆ ಬರ್ತಾಳೆ. ಹೌದಾ ಅಕ್ಕ? ಮತ್ತೆ ಮಾತಾಡುವಾಗ ಏನೋ ತುಂಬಾ ದಿನಗಳು ಕಳೆದು ಬರುವ ಹಾಗೆ ಮಾತಾಡ್ತಿದ್ದಾರಲ್ವಾ? ಅವರ ಮಾತೆಲ್ಲ ಹಾಗೇನೇ ಇರೋದು, ತುಂಬಾ ಬುದ್ಧಿವಂತರಂಗೆ ಮಾತಾಡ್ತಾರೆ. ಹೀಗೆ ಮಾತಾಡ್ಕೊಂಡು ಐಸ್ ಕ್ರೀಮನ್ನು ತಯಾರಿಸಿ ಫ್ರಿಜ್ಜಲ್ಲಿ ಇಟ್ಬಿಟ್ಲು. ಮೀನಾಕ್ಷಿ ಪುನಃ ಅಡಿಗೆಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ಲು. ಮಕ್ಕಳು ಕೈಯಲ್ಲಿ ಫೋನ್ ಇಟ್ಕೊಂಡು ಅಲ್ಲೇ ಬಂದು ಕೂತ್ಕೊಂಡು ಆಟಾಡ್ತಿದ್ರು.
ಚಿಂಟು, ಬಂಟಿ, ಏನ್ರೋ ತುಂಬಾ ಹೊತ್ತಿನಿಂದ ನೋಡ್ತಾ ಇದ್ದೀನಿ, ನೀವಿಬ್ರು ಕೈಯಲ್ಲಿ ಫೋನ್ ಇಟ್ಕೊಂಡೇ ಕೂತಿದ್ದೀರಾ. ಸ್ವಲ್ಪ ಹೊತ್ತು ರಾಣಿ ಜೊತೆ ಆಟಾಡ್ಬೋದಲ್ವಾ? ಅವಳದು ಹೋಮ್ವರ್ಕ್ ಎಲ್ಲ ಮುಗ್ದೋಯ್ತು. ಅದು ಮಾತ್ರ ಅಲ್ಲದೆ ಫೋನಿಗೂ ಕೂಡ ಸ್ವಲ್ಪ ರೆಸ್ಟ್ ಇರುತ್ತೆ ಅಲ್ವಾ? ಫೋನ್ನ ಕೂತ್ಕೊಂಡು ನೋಡ್ತಾ ಇದ್ರೆ ನಿಮ್ ಕಣ್ಣು ಏನಾಗುತ್ತೆ ಹೇಳಿ? ನಮಗೆ ಆಟ ಆಡಿ ಅಭ್ಯಾಸ ಇಲ್ಲ. ನಮ್ಮ ಅಮ್ಮ ನಮ್ಮನ್ನ ಎಲ್ಲಿಗೂ ಕಳ್ಸೋದಿಲ್ಲ. ಮನೇಲಿ ಕೂತು ನಾವು ಫೋನಲ್ಲೇ ಆಟಾಡ್ತೀವಿ, ಶಾಲೆಗೆ ಹೋಗ್ತೀವಿ ಅಷ್ಟೇ. ಅದು ಬಿಟ್ಟು ನೀವೆಲ್ಲ ನನಗೆ ಆರ್ಡರ್ ಹಾಕ್ಬೇಡಿ. ಅದೇನ್ರು ನನ್ನ ನೋಡಿ ಹಾಗೆ ಹೇಳ್ತಾ ಇದ್ದೀರಾ? ನಾನಿವಾಗ ಏನ್ ಹೇಳ್ದೆ? ಸ್ವಲ್ಪ ಹೊತ್ತು ಆಟಾಡಿ ಅಂತ ಹೇಳ್ದೆ, ಅದು ತಪ್ಪಾ? ಹೀಗೆ ಸ್ವಲ್ಪ ಸಮಯದಲ್ಲೇ ಚಿಂಟು ಬಂಟಿ ಅಳ್ತಾ ಅವರ ಅಮ್ಮನ ಬಳಿ ಹೋದ್ರು. ನೋಡಮ್ಮ, ನಾವು ಫೋನ್ ನೋಡ್ಕೊಂಡ್ ಕೂತಿದ್ದಕ್ಕೆ ಅತ್ತೆ ನಮ್ನ ಬೈತಾ ಇದ್ದಾರೆ. ಹಾಗೆ ಹೇಳಿದ ತಕ್ಷಣ ರಾಮ ರೂಮಿನಿಂದ ಹೊರಗೆ ಬಂದು, ಅತ್ತಿಗೆ ನನ್ ಮಕ್ಕಳಿಗೆ ಆರ್ಡರ್ ಹಾಕ್ತಾ ಇದ್ದೀರಂತೆ. ನನ್ ಮಕ್ಕಳಿಗೆ ಆರ್ಡರ್ ಹಾಕೋದೆಲ್ಲ ಇಷ್ಟ ಆಗಲ್ಲ. ಅವರ ಅಜ್ಜ ತಾತ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಅವ್ರು ಏನ್ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ. ನೀವು ಮಕ್ಕಳನ್ನ ಹಾಗೇನೆ ನೋಡ್ಕೊಳ್ಳಿ. ಅಯ್ಯೋ, ನಾನು ಅವರಿಗೆ ಏನು ಹೇಳಿಲ್ಲ ರಮ್ಮ. ಎಷ್ಟೊತ್ತು ಮೊಬೈಲ್ ನೋಡ್ಕೊಂಡು ಕೂತಿರ್ತೀರಾ? ಸ್ವಲ್ಪ ಹೊತ್ತು ರಾಣಿ ಜೊತೆ ಆಟಾಡಿ ಅಂತ ಮಾತ್ರ ಹೇಳಿದ್ದು. ಅವರಿಗೆ ಔಟ್ಡೋರ್ ಗೇಮ್ ಎಲ್ಲ ಗೊತ್ತಿಲ್ಲ ಅತ್ತಿಗೆ. ಹಾಗೆ ಏನಾದ್ರೂ ಆಡ್ಬೇಕು ಅಂತ ಅನ್ಸಿದ್ರೆ ಅವರ ತಂದೆ ಸ್ಟೇಡಿಯಂಗೆ ಕರ್ಕೊಂಡೋಗಿ ಫುಟ್ಬಾಲ್ ಆಡಿಸ್ತಾರೆ. ಸರಿ ಅತ್ತಿಗೆ, ಇನ್ ಮುಂದೆ ನಿಮ್ ಮಕ್ಕಳಿಗೆ ನಾನು ಏನೂ ಹೇಳೋದಿಲ್ಲ. ನಿಮ್ಗೇನ್ ಅನ್ಸುತ್ತೋ ನೀವೇ ಹೇಳ್ಕೊಳ್ಳಿ. ಹಾಗೆ ಹೇಳಿ ಅವಳು ಅಲ್ಲಿಂದ ಹೊರಟೋದ್ಲು. ರಮಾ ಬಂದು ನಿರ್ಮಲನ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ಲು. ಏನಮ್ಮ, ಹೊಸ ಸೊಸೆಗೆ ಮನೆ ಕೆಲ್ಸ ಎಲ್ಲ ಹೇಳಿಕೊಟ್ಟಿಲ್ವಾ? ಯಾವಾಗ ನೋಡಿದ್ರು ಅತ್ತಿಗೆ ಜೊತೆನೇ ನಿಂತ್ಕೊಂಡು ಅವರು ಮಾಡುವ ಕೆಲ್ಸವನ್ನು ನೋಡ್ತಾನೆ ಇರ್ತಾಳೆ, ಅವಳಾಗಿ ಕೆಲ್ಸ ಮಾಡೋದಿಲ್ಲ. ನೀನು ಬಂದು ತುಂಬಾ ಸಮಯ ಕೂಡ ಆಗಿಲ್ಲ ಕಣೆ, ಅಷ್ಟು ಬೇಗ ನಾನು ಅವಳಿಗೆ ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತೀಯಾ? ಬೆಳಿಗ್ಗೆಯಿಂದ ಪಾಪ ಕೆಲ್ಸ ಮಾಡ್ತಾ ಇದ್ದಾಳೆ, ಆದ್ರೆ ನಿನಗೆ ಏನು ಇಷ್ಟ ಅಂತ ಅವಳಿಗೆ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ನಾನು ಮೀನಾಕ್ಷಿ ಜೊತೆ ಮಾಡಕ್ ಹೇಳಿದ್ದು. ಓಹೋ, ಅದೇನಾ ಸಂಗತಿ? ಹೀಗೆ ಅವರು ಮಾತಾಡ್ತಾ ಇರುವಾಗ ನಿರ್ಮಲನಿಗೆ ಒಂದು ಫೋನ್ ಬಂತು. ಹೀಗೆ ಸ್ವಲ್ಪ ಹೊತ್ತು ಮಾತಾಡಿ ಕಾಲ್ನ ಕಟ್ ಮಾಡಿದ್ಲು. ಏನಮ್ಮ ಅಷ್ಟು ಬೇಗ ಕಾಲ್ ಕಟ್ ಮಾಡ್ದೆ? ಯಾರಮ್ಮ ಫೋನಲ್ಲಿ? ನಿಮ್ಮ ತಂದೆಯವರೇ ಫೋನ್ ಮಾಡಿದ್ದು. ನನಗೆ ತೊಂದರೆ ಕೊಡೋರು ಬೇರೆ ಯಾರಾದರೂ ಇದ್ದಾರಾ ಏನು? ಅವರ ತಂಗಿ ಬರ್ತಾರಂತೆ, ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕಂತೆ. ಹೌದಾ, ಅತ್ತೆ ಬರ್ತಾರಮ್ಮ? ಯಾವಾಗಮ್ಮ ಬರ್ತಾರೆ? ಮೊನ್ನೆ ಮದ್ವೆಗೆ ಕೂಡ ಅತ್ತೆ ಬರ್ಲಿಲ್ಲಲ್ವಾ, ಅದಕ್ಕೆ ಕೇಳ್ದೆ. ಅದಕ್ಕೇನೆ ಮೊನ್ನೆ ಮದ್ವೆಗೆ ಬರ್ಲಿಲ್ಲಲ್ವಾ, ಅದಕ್ಕೆ ಸೊಸೆನ ನೋಡ್ಲಿಕ್ಕೆ ಇವಾಗ ಬರ್ತಾರಂತೆ. ಅದಕ್ಕೆ ನಿಮ್ಮ ಅಪ್ಪ ಫೋನ್ ಮಾಡಿ ತಂಗಿನ ಚೆನ್ನಾಗಿ ನೋಡ್ಕೊ ಅಂತ ಹೇಳೋದು. ತಂಗಿ ಅಂದ್ರೆ ನಿಮ್ಮ ಅಪ್ಪನ್ಗೆ ತುಂಬಾ ಪ್ರೀತಿ ಅಲ್ವಾ? ಮೊದ್ಲು ನಿಮ್ ತಂದೆ ಬರ್ಲಿ, ಆಮೇಲೆ ಹೇಳ್ತೀನಿ ನಿಮ್ ತಂದೆಗೆ. ಸಂಜೆ ಆದ ನಂತರ ನಿರ್ಮಲನ್ ಗಂಡ ಮನೆಗೆ ಬಂದ್ರು.
ಬಂದ್ರಾ? ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ. ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಏನ್ರೇ, ನಿನಗೂ ನಿನ್ ಮಗಳಿಗೂ ನನ್ ಜೊತೆ ಮಾತಾಡೋಷ್ಟು ಟೈಮ್ ಇದೆಯಾ ಹೇಳು? ಯಾವಾಗ್ಲೂ ನೀವಿಬ್ರೇ ತಾನೇ ಕೂತ್ಕೊಂಡು ಮಾತಾಡ್ತಾ ಇರ್ತೀರಾ. ಕನಿಷ್ಠ ನಾನು ಬಂದ್ರೆ ಊಟ ಮಾಡಿದ್ರ ಇಲ್ವಾ ಅಂತ ಕೂಡ ನೀವು ಕೇಳಕ್ ಬರಲ್ಲ. ಸಾಕು ನಿಲ್ಲಿಸ್ರಿ, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ. ಹೌದು, ಇವಾಗ ಯಾಕ್ರಿ ನಿಮ್ ತಂಗಿ ನಮ್ಮನೆಗ್ ಬರ್ತಾ ಇದಾರೆ? ಅವ್ರ ಮನೇಲಿ ಕೆಲ್ಸ ಇಲ್ವಾ? ಸಮಯ ಸಿಕ್ಕಿದ್ರೆ ಸಾಕು ನಮ್ಮನೆಗೆ ಓಡಿ ಬಂದ್ಬಿಡ್ತಾರೆ. ಮನೆಗೆ ಬಂದ್ರೆ ಯಾವ ಕೆಲ್ಸನೂ ಮಾಡೋದಿಲ್ಲ. ಸೋಫಾ ಮೇಲೆ ಕೂತ್ಕೊಂಡು ಟಿವಿ ನೋಡೋದೊಂದೇ ಅವಳ ಕೆಲ್ಸ. ಆವಾಗಿಂದನೂ ನನಗೆ ಹೀಗೇನೇ ತೊಂದರೆ ಕೊಡೋದು. ಆವಾಗ್ಲೂ ಕೂಡ ನಿಮ್ ತಂಗಿ ನನಗೆ ಒಂದ್ ಕೆಲ್ಸ ಕೂಡ ಮಾಡಿ ಕೊಡ್ತಿರ್ಲಿಲ್ಲ. ನಿನ್ನ ಮಗಳು ಮನೆಗೆ ಬಂದಾಗ ಏನಾದ್ರೂ ಕೆಲ್ಸ ಮಾಡ್ತಾಳೆ ಕಣೆ. ಹಾಗೇನೆ ನನ್ ತಂಗಿ ಮನೆಗೆ ಬಂದ್ರೂ ಕೂಡ ಯಾವ ಕೆಲ್ಸನೂ ಮಾಡಲ್ಲ. ಇವಾಗ ನಿನ್ ಮಗಳು ಬಂದ್ಮೇಲೆ ನೀನ್ ಮಾತ್ರ ಏನ್ ಕೆಲ್ಸ ಮಾಡ್ತೀಯಾ? ನನ್ ತಂಗಿ ವಾಸಂತಿ ಜೊತೆ ಯಾವ ಕೆಲ್ಸನೂ ಮಾಡಿಸ್ಲೇಬೇಡ. ನಿನ್ ಮಗಳು ಬಂದಿದ್ದಾಳೆ, ಅವಳು ಮಾತ್ರ ಯಾವ್ದಾದ್ರೂ ಕೆಲ್ಸ ಮಾಡ್ತಾಳಾ? ಇಲ್ಲ ತಾನೇ, ಸುಮ್ನೆ ತಾನೇ ಇದ್ದಾಳೆ. ನಿನ್ನ ಸೊಸೆಂದಿರು ಅಡಿಗೆ ಮನೆಯಲ್ಲಿ ಕಷ್ಟಪಡ್ತಿದ್ದಾರೆ ಅಂತ ನೀನೇನಾದ್ರೂ ಅವರಿಗೆ ಸಹಾಯ ಮಾಡ್ತೀಯಾ? ಇಲ್ಲ ತಾನೇ. ಮತ್ತೆ ನಿನ್ನ ಮಗಳಿಗೆ ಯಾವಾಗ ರಜೆ ಸಿಕ್ಕಿದ್ರು ಮನೆಗೆ ಬಾ ಬಾ ಅಂತ ಕರಿತಾನೆ ಇರ್ತೀಯಾ? ಯಾವಾಗ್ಲೂ ಬರ್ತಾನೆ ಇರ್ತಾಳೆ. ಆದ್ರೆ ನನ್ ತಂಗಿ ಮಾತ್ರ ಮನೆಗ್ ಬರ್ಬಾರ್ದು. ಒಂದು ವೇಳೆ ನನ್ ತಂಗಿ ಬಂದ್ರೆ ಮನೆ ಕೆಲ್ಸ ಎಲ್ಲನೂ ಅವಳು ಮಾಡ್ಬೇಕು. ಪಾಪ ನಮ್ಮ ದೊಡ್ಡ ಸೊಸೆ ಯಾವಾಗ್ಲೂ ಮನೆಯಲ್ಲಿ ಯಾವ ಕೆಲ್ಸ ಹೇಳಿದ್ರೂ ಆಗಲ್ಲ ಅಂತೇಳಿ ಮಾಡ್ತಾನೆ ಇರ್ತಾಳೆ. ಒಂದಿನ ಕೂಡ ತನಗೆ ಆಗಲ್ಲ ಅಂತ ಹೇಳೋದಿಲ್ಲ. ಇವಾಗ ಚಿಕ್ಕ ಸೊಸೆ ಕೂಡ ಎಲ್ಲ ಕೆಲ್ಸಕ್ಕೆ ಸಹಾಯ ಮಾಡ್ತಾಳೆ. ಒಂದು ದಿನ ಆದ್ರೂ ನಿನ್ ಮಗಳಿಗೆ ಒಂದ್ ತುತ್ತು ಅನ್ನ ಮಾಡಿ ಕೊಡ್ತೀಯಾ? ನೀನು ಸೊಸೆಯಾಗಿರುವಾಗ ಎಷ್ಟು ಕಷ್ಟ ಅನುಭವಿಸಿದೀಯೋ ಅಷ್ಟೇ ಕಷ್ಟನ ಇವಾಗ ನಿನ್ ಸೊಸೆಂದಿರಿಗೆ ನೀನ್ ಕೊಡ್ತಿದೀಯಾ. ಒಂದು ಕುಟುಂಬ ಅಂದ್ಮೇಲೆ ಎಲ್ಲರೂ ಸಂತೋಷವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡ್ರೆ ಆ ಕುಟುಂಬದಲ್ಲಿ ಸಂತೋಷ ಇರುತ್ತೆ ಕಣೆ. ಒಬ್ರೇ ಕೆಲಸ ಮಾಡೋದು ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ರೆ ಇದು ಒಂದೇ ಕುಟುಂಬ ಆಗೋದಿಲ್ಲ ಕಣೆ. ಸರಿ ರೀ, ಇವಾಗಿನಿಂದ ನಮ್ ಸೊಸೆಂದಿರಿಗೆ ನಾನು ಸಹಾಯ ಮಾಡ್ತೀನಿ. ನಿರ್ಮಲನ ಗಂಡ ಅವಳಿಗೆ ಬುದ್ಧಿಯನ್ನು ಹೇಳಿದ ಕಾರಣ ಅಮ್ಮ ಮಗಳು ಇಬ್ಬರೂ ಸೇರಿ ಸೊಸೆಂದಿರಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡುತ್ತಾ ಎಲ್ಲರೂ ಸಂತೋಷವಾಗಿ ಇದ್ರು. ಸೂರ್ಯ ಉದಯವಾದ್ರೂ ಕೂಡ ಕೋಮಲಿ ಎದ್ದೇಳದೆ ಇನ್ನೂ ನಿದ್ರೆಯನ್ನು ಮಾಡ್ತಾ ಇದ್ಲು. ಆಗ ಅವಳ ತಾಯಿ ಭಾಗ್ಯ ಬಂದು, ಏನೇ ಇನ್ನು ಮಲಗಿ ನಿದ್ರೆ ಮಾಡ್ತಾ ಇದ್ದೀಯಾ? ಗಂಟೆ ಹತ್ತಾಯ್ತು, ಎದ್ದೇಳೆ ಮೇಲೆ. ಹೀಗೇನೆ ಇದ್ರೆ ನಾಳೆ ಮದ್ವೆ ಮಾಡಿ ಹೋಗೋ ಜಾಗದಲ್ಲಿ ಕೂಡ ಹೀಗೇನೆ ಇರ್ತೀಯ. ಅಲ್ಲೂ ಹೋಗಿ ಹೀಗೇನೆ ನಿದ್ರೆ ಮಾಡ್ಕೊಂಡಿದ್ರೆ ನಿಮ್ ತಂದೆ ತಾಯಿ ಹೀಗೇನೆ ಬೆಳೆಸಿದ್ದ ಅಂತ ಕೇಳ್ತಾರೆ. ಹಾಗೆಲ್ಲ ಏನು ಆಗಲ್ಲಮ್ಮ, ನಾನ್ ನೋಡ್ಕೋತೀನಿ. ಎಲ್ಲಿ ಹೇಗೆ ಜೀವನ ಮಾಡ್ಬೇಕು ಅಂತ ನನಗ್ ತುಂಬಾ ಚೆನ್ನಾಗಿ ಗೊತ್ತಮ್ಮ. ನನ್ ಬಗ್ಗೆ ನಾನು ಆಲೋಚನೆ ಮಾಡಿದ್ರೆ ತಾನೇ ಇನ್ನೊಬ್ಬರ ಬಗ್ಗೆ ಕೂಡ ನಾನು ಆಲೋಚನೆ ಮಾಡಕ್ಕಾಗೋದು. ಆ ನೋಡ್ಕೋತೀಯ ನೋಡ್ಕೋತೀಯ, ನಾಲ್ಕು ಜನ ಮುಂದೆ ಮರ್ಯಾದೆ ಹೋದ್ರೇನೆ ಗೊತ್ತಾಗೋದು. ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಕೋಮಲಿಯ ತಂದೆಯವರು ಬಂದ್ರು.
ಏನೇ ಏನ್ ಮಾಡ್ತಾ ಇದ್ದೀಯಾ? ನಿನಗೆ ಒಂದು ಒಳ್ಳೆ ವಿಚಾರ ಹೇಳಲಿಕ್ಕೆ ನಿನ್ನ ಹುಡ್ಕೊಂಡ್ ಬಂದಿದ್ದೀನಿ. ಏನು, ಮಗಳು ಇವಾಗ ಎದ್ದಿದ್ದಾ? ಹೌದು ರೀ, ನಿಮ್ ಮಗಳು ಯಾವಾಗ್ಲೂ ಇದೇ ಗಂಟೆಗೆ ತಾನೇ ಎದ್ದೇಳೋದು. ನೀವು ಮೊದಲು ಆ ಶುಭವಾರ್ತೆ ಏನು ಅಂತ ಹೇಳಿ. ನಮ್ಮ ದೂರದ ಸಂಬಂಧಿಕರು ಒಬ್ರು ಬಂದು ನಮ್ಮ ಮಗಳನ್ನ ಕೇಳ್ಕೊಂಡು ಹೋಗಿದ್ದಾರೆ. ಒಳ್ಳೆ ಸಂಬಂಧ, ಹಾಗೇನೆ ಒಳ್ಳೆ ಕೆಲ್ಸ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಮಗಳನ್ನ ಎಲ್ಲೋ ಹೊರಗಡೆ ನೋಡಿದಾರಂತೆ, ಅವರಿಗೆ ತುಂಬಾ ಇಷ್ಟ ಆಗಿದೆ. ಆ ಹುಡುಗನಿಗೆ ನಮ್ಮ ಮಗಳು ತುಂಬಾ ಇಷ್ಟ ಆದ ಕಾರಣ ಮದ್ವೆ ಅಂತ ಆದ್ರೆ ನಮ್ಮ ಮಗಳನ್ನೇ ಮದ್ವೆ ಆಗೋದು ಅಂತ ಕೂತಿದಾನಂತೆ. ನಮ್ಮ ಮಗಳು ಮಾಡುವ ಕೆಲ್ಸಕ್ಕೆ ಎಷ್ಟು ಸಂಬಂಧಗಳು ಬಂದ್ರೂ ಕೂಡ ಯಾರು ಕೂಡ ಇವಳನ್ನ ಮದ್ವೆ ಆಗಲ್ಲ ಅಂತ ಆಲೋಚನೆ ಮಾಡ್ತಿದ್ದೀನಿ ರೀ. ಪರವಾಗಿಲ್ಲ, ಅವರೇ ಬಂದು ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ದಾಗ ಇನ್ನು ಯಾಕೆ ರೀ ಚಿಂತೆ ಮಾಡ್ಬೇಕು? ಇವಳ ಸೋಮಾರಿತನದಿಂದ ಅವರಿಗೆ ತೊಂದರೆ ಆಗದಿದ್ರೆ ಸಾಕು. ಇದೆಲ್ಲದಕ್ಕೂ ನಿಮ್ಮ ಮುದ್ದೆ ರೀ ಕಾರಣ. ನಿಮ್ಮ ಮಗಳಿಗೆ ಒಂದು ಕೆಲ್ಸ ಕೂಡ ಗೊತ್ತಿಲ್ಲ. ಹೌದು, ಇಷ್ಟಕ್ಕೂ ಹುಡುಗಂದು ಯಾವ ಊರ್ರೀ? ಆ ಊರು ಸ್ವಲ್ಪ ದೂರನೇ, ಸುಭದ್ರಪುರ ಎನ್ನುವ ಒಂದು ದೊಡ್ಡ ಊರು. ಹೌದಾ? ಅಲ್ಲಿ ನೀರಿಗೆ ತುಂಬಾ ದೊಡ್ಡ ಸಮಸ್ಯೆ ಇದೆ ಅಲ್ವಾ ರೀ? ಟಿವಿಯಲ್ಲಿ ಕೂಡ ಆ ಊರಿನ ನೀರಿನ ಕಷ್ಟದ ಬಗ್ಗೆ ಹೇಳ್ತಾರೆ. ನಮ್ಮ ಮಗಳು ತುಂಬಾ ಕಷ್ಟಪಡ್ತಾಳ ರೀ. ಏನೂ ಕಷ್ಟ ಇಲ್ಲ ಕಣೆ, ಕಷ್ಟ ಇದ್ರೆ ಒಂದೆರಡು ದಿನ ಮೂರ್ ದಿನ, ಆಮೇಲೆ ಎಲ್ಲನೂ ಸರಿಯಾಗುತ್ತೆ, ಏನೂ ಕಷ್ಟ ಆಗಲ್ಲ. ಇವಾಗೆಲ್ಲ ಒಳ್ಳೆ ಕೆಲ್ಸದಲ್ಲಿರುವ ಹುಡುಗ ಸಿಗೋದು ತುಂಬಾ ದೊಡ್ಡ ಕಷ್ಟ ಕಣೆ. ನೀರಿನ ಸಮಸ್ಯೆ ಎಲ್ಲ ನೋಡಿದ್ರೆ ನಮ್ಮ ಮಗಳಿಗೆ ಮುಂದಕ್ಕೆ ಕಷ್ಟ ಆಗ್ಬೋದು. ಆ ಸರಿ ರೀ, ನೀವ್ ಹೇಳೋದ್ ಕೂಡ ನಿಜಾನೇ. ಅವ್ರನ್ನ ಬರಕ್ಕೇಳಿ, ಏನು ಎಂತ ಅಂತ ಎಲ್ಲರೂ ಕೂತು ಮಾತಾಡೋಣ. ಸರಿ ಅಂತ ಹೇಳಿ ಕೋಮಲಿ ಅವರ ತಂದೆ ಹುಡುಗನ ಮನೆಯವರಿಗೆ ಕಾಗದವನ್ನು ಬರೆದ್ರು. ಚೆನ್ನಾಗಿದ್ದೀರಾ ರೀ? ಬನ್ನಿ, ಒಳಗ್ ಬನ್ನಿ. ಆ ನಾವು ಚೆನ್ನಾಗಿದ್ದೀವಿ. ನಿಮ್ಮ ಊರು ತುಂಬಾ ದೂರ ಇದೆ ಅಲ್ವಾ? ಆರು ಗಂಟೆ ಪ್ರಯಾಣ ಮಾಡ್ಬೇಕು. ಆ ಹೌದು ರೀ, ನಮ್ಮ ಊರು ನಿಮ್ಮ ಊರಿನಿಂದ ತುಂಬಾ ದೂರ. ಹೌದು, ನಿಮ್ಮ ಊರಲ್ಲಿ ನೀರಿನ ಸಮಸ್ಯೆ ಎಲ್ಲ ಸರಿಯಾಯ್ತಾ? ಆ ಹೌದು ರೀ, ನಾವು ನೀರಿಗೆ ತುಂಬಾನೇ ಕಷ್ಟಪಡ್ತೀವಿ. ಎರಡು ದಿನಕ್ಕೊಂದ್ಸಲ ಗಾಡಿ ಬರುತ್ತೆ, ಆವಾಗ ಹೋಗಿ ನಾವು ನೀರಿಡ್ಕೋತೀವಿ. ಇರುವ ನೀರನ್ನು ಎರಡು ದಿನ ಉಪಯೋಗ ಮಾಡಬೇಕು. ನಮಗೂ ಕೂಡ ನೀರಿಗೆ ತುಂಬಾ ಕಷ್ಟನೇ ಕಣ್ರಿ. ನೀವು ಎಷ್ಟು ವರದಕ್ಷಿಣೆ ಕೇಳ್ತೀರಾ? ಎಷ್ಟು ಅಂತ ಹೇಳಿದ್ರೆ ನಾವು ಕೂಡ ಎಲ್ಲವನ್ನು ಸಿದ್ಧ ಮಾಡ್ಬೇಕಲ್ವಾ? ನಮಗೆ ಏನ್ ಕೂಡ ಬೇಡ ರೀ, ಆ ದೇವರ ದಯೆಯಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ. ನಿಮ್ಮ ಮಗಳನ್ನ ನನ್ನ ಮಗನಿಗೆ ಮದ್ವೆ ಮಾಡಿ ಕೊಟ್ರೆ ಅಷ್ಟೇ ಸಾಕು. ಸರಿ ರೀ, ತುಂಬಾ ತುಂಬಾ ಧನ್ಯವಾದಗಳು ಕಣ್ರಿ. ಹಾ ಸರಿ ಸರಿ, ನಾವು ನಿನ್ನು ಹೊರಡ್ತೀನಿ. ಹೀಗೆ ಅಲ್ಲಿಂದ ಅವರು ಹೊರಟೋದ್ರು. ಅವರು ಹೊರಟೋದ ನಂತರ ಭಾಗ್ಯ ಕೋಮಲಿನ ಕರೆದು ಹೀಗೆ ಹೇಳಿದ್ರು.
ನೋಡಿದ್ಯಮ್ಮ, ಅವರು ಎಷ್ಟು ಒಳ್ಳೆಯವರು ಅಂತ. ನಿನ್ನ ಬುದ್ಧಿನೆಲ್ಲ ಅವರಿಗೆ ತೋರಿಸಿ ನಮ್ಮ ಮನೆ ಗೌರವಕ್ಕೆ ಕೊರತೆ ಬರುವ ಹಾಗೆ ಮಾಡ್ಬೇಡ. ನಿಮ್ಮ ಅತ್ತೆ ಮನೆಯಲ್ಲಾದ್ರೂ ಸ್ವಲ್ಪ ಹುಷಾರಾಗಿ ಇರಮ್ಮ. ನನಗೆ ಎದುರುತ್ರ ಹೇಳುವ ಹಾಗೆ ಅವರಿಗೆಲ್ಲ ಹೇಳಕ್ಕೋಗ್ಬೇಡ. ಇವತ್ತಿಂದ ಸ್ವಲ್ಪ ಮನೆ ಕೆಲ್ಸ, ಅಡುಗೆ ಕೆಲ್ಸನ ಕಲ್ತ್ಕೋ, ಅರ್ಥ ಆಯ್ತಾ? ಏನಮ್ಮ, ಅವರು ಬಂದು ಹೋದ ತಕ್ಷಣ ನನ್ ಮೇಲೆ ಸುಪ್ರಭಾತವನ್ನು ಆರಂಭಿಸ್ಬಿಟ್ರಾ? ಒಳ್ಳೆ ಸಂಬಂಧ ಬಂತು ಅಂತ ನಾನು ಸಂತೋಷ ಪಡ್ಲಿಕ್ಕೆ ಮುಂಚೆನೆ ಯಾಕಮ್ಮ ಹೀಗೆ ನನ್ನ ಗದರಿಸ್ತಿದ್ದೀರಾ? ನನ್ನ ಅತ್ತೆಗಿಂತ ನೀವೇ ಜೋರಾಗಿದ್ದೀರಾ. ನೀನು ಇರುವ ಪರಿಸ್ಥಿತಿಗೆ ಆಡುವ ಆಟಕ್ಕೆ ನಿನ್ನ ಸೊಂಟದ ಮೇಲೆ ಎತ್ಕೊಂಡು ಸುತ್ತಾಡ್ಬೇಕಾ? ಬಾಯಿ ಮುಚ್ಕೊಂಡು ಕೆಲ್ಸ ಮಾಡು. ಸರಿ ಅಮ್ಮ, ಮಾಡ್ತೀನಿ. ಅವರು ಬಂದು ಹೋದಾಗ ಅವರ ಊರಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ ಅಂತ ಹೇಳಿದ್ರಲ್ವಾ, ನನಗೆ ಒಂದು ಡ್ರಮ್ ತೆಗೆದುಕೊಡಿ ಅಮ್ಮ. ನಾನು ನೀರ್ ಬರುವಾಗ ಸ್ವಲ್ಪ ನೀರ್ನ ತುಂಬಿಸಿಟ್ಕೋತೀನಿ. ಸರಿ ಕಣಮ್ಮ, ತೆಗೆದುಕೊಡ್ತೀನಿ. ಹೌದು, ಇದ್ದಕ್ಕಿದ್ದಂಗೆ ನಿನಗೆ ಇಷ್ಟೊಂದು ಬುದ್ಧಿ, ನಿನ್ ಮನೆ ಬಗ್ಗೆ ಆಲೋಚನೆ ಮಾಡುವ ಬುದ್ಧಿ ಎಲ್ಲಿಂದ ಬಂತೆ? ಏನಮ್ಮ ನೀವು ಆಲೋಚನೆ ಮಾಡಿದ್ರೂ ತಪ್ಪು ಅಂತೀರಾ, ಮಾಡದಿದ್ರೂ ತಪ್ಪು ಅಂತೀರಾ? ಸರಿ ಸರಿ, ಹೋಗಿ ಕೆಲ್ಸ ಮಾಡು. ಹೀಗೆ ಒಂದು ಒಳ್ಳೆ ಮುಹೂರ್ತ ನೋಡಿ ರಾಮು ಕೋಮಲಿಗೆ ಮದುವೆಯನ್ನು ಎಲ್ಲರ ಸಮ್ಮುಖದಲ್ಲಿ ಮಾಡಿದ್ರು. ಅಮ್ಮ ಕೋಮಲಿ, ನಿನಗೆ ಈ ಮನೆ ಇಷ್ಟ ಆಯ್ತಮ್ಮ? ಇವತ್ತೇ ತಾನೇ ಈ ಮನೆಯಲ್ಲಿ ನಿನಗೆ ಮೊದಲನೆಯ ದಿನ. ಮೊದ್ಲು ಅಡುಗೆ ಮನೆಗೆ ಹೋಗಿ ಒಂದು ಒಳ್ಳೆ ಸ್ವೀಟ್ ಮಾಡಿ ತಂದು ಕೊಡಮ್ಮ. ಸರಿ ಅತ್ತೆ, ಮಾಡ್ಕೊಡ್ತೀನಿ. ಇಷ್ಟಕ್ಕೂ ನಮ್ ತಂದೆ ತಾಯಿ ತೆಗೆದುಕೊಟ್ಟ ಡ್ರಮ್ ಎಲ್ಲಿಟ್ಟಿದ್ದೀರಾ? ಅದ್ನ ಸ್ಟೋರ್ ರೂಮಲ್ಲಿ ಇಟ್ಟಿದೀವಮ್ಮ. ಹೌದು, ನೀನೇನಮ್ಮ ಅತ್ತೆ ಮನೆಗೆ ಬರುವಾಗ ಡ್ರಮ್ ಎಲ್ಲ ಎತ್ಕೊಂಡ್ಬಂದಿದೀಯಾ? ಅತ್ತೆ, ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ ಅಲ್ವಾ, ಅದ್ರಿಂದನೇ ನಾನು ಬರುವಾಗನೇ ಒಂದು ಡ್ರಮ್ ತಗೊಂಡು ಬಂದಿರೋದು. ನೀರ್ ಬರುವಾಗ ಸ್ವಲ್ಪ ಜಾಸ್ತಿ ನೀರ್ನ ಇಟ್ಕೋತೀನಿ. ಡ್ರಮ್ ಬೇಕಂದ್ರೆ ಇಲ್ಲೇ ಇದೆಯಮ್ಮ. ಅದಕ್ಕೋಸ್ಕರ ನೀನು ಇಷ್ಟು ದೂರ ಆ ಡ್ರಮ್ನ ಎತ್ಕೊಂಡು ಇಲ್ಲಿಗ್ ಬರ್ಬೇಕಾ? ಸರಿ, ಪರ್ವಾಗಿಲ್ಲ, ಬಿಟ್ಟಾಕು. ರತ್ನ, ಬೇಗ ಬಾ, ಇವತ್ತು ನೀರಿನ ಗಾಡಿ ಬಂದಿದೆ, ಬೇಗ ಬಾ, ನಾವು ನೀರ್ ತುಂಬಿಸ್ಕೊಳ್ಳೋಣ. ರತ್ನ ವೇಗ ವೇಗವಾಗಿ ಬಂದು ನೀರನ್ನು ತುಂಬಿಸ್ಕೊಂಡ್ಲು. ಹೊಸ ಸೊಸೆ ಕೂಡ ಅವಳು ತಂದಿರುವ ಡ್ರಮ್ಮಲ್ಲಿ ನೀರ್ನ ತುಂಬಿಸ್ಕೊಂಡ್ಲು. ಹಬ್ಬ, ನಾನು ತಂದಿರುವ ಡ್ರಮ್ಮಲ್ಲಿ ನೀರ್ನ ತುಂಬಿಸ್ಕೊಂಡಿದ್ದೀನಿ. ಇನ್ನು ಎರಡು ದಿನ ತನಕ ನೀರಿನ ತೊಂದರೆ ಇರೋದಿಲ್ಲ, ಸ್ನಾನ ಮಾಡ್ಬೇಕಲ್ವಾ? ಹೀಗೆ ಒಂದು ದಿನ ಆದ ನಂತರನೇ ಮನೆಯಲ್ಲಿ ಸಂಬಂಧಿಕರೆಲ್ಲ ಬಂದಿರುವುದರಿಂದ ನೀರೆಲ್ಲ ಖಾಲಿಯಾಯಿತು. ಸುಬ್ರಹ್ಮಣ್ಯ ಏನು, ಅಯ್ಯೋ, ಇನ್ನು ನಾಳೆ ತನಕ ನೀರ್ ಸಿಗೋದಿಲ್ಲ, ನೀರು ಖಾಲಿ ಆಗ್ಬಿಡ್ತು, ಇವಾಗ ನಾಳೆ ತನಕ ಏನ್ ಮಾಡೋದು? ಪಕ್ಕದ ಮನೆಗೆ ಹೋಗಿ ಕೇಳದ ರತ್ನ.
ಏನು ಬೇಕಾಗಿಲ್ಲ ರೀ, ಸೊಸೆ ಅವಳ ಡ್ರಮ್ ತುಂಬಾ ನೀರ್ನ ತುಂಬಿಸ್ಕೊಂಡಿದ್ದಾಳೆ, ಅದನ್ನೇ ಉಪಯೋಗ ಮಾಡೋಣ. ಈ ವಿಷಯ ಕೇಳಿದ ತಕ್ಷಣ ಕೋಮಲಿ, ಅತ್ತೆ, ತಾಯಿ ಮನೆಯಿಂದ ಯಾಕೆ ಡ್ರಮ್ ತಂದಿದೀಯಾ ಅಂತ ಕೇಳಿದ್ರಲ್ವಾ, ನನಗೋಸ್ಕರ ನೀರ್ ತುಂಬಿಸ್ಕೊಳ್ಳಿಕ್ಕೆ. ನಾನು ನೀರ್ನ ತುಂಬಾ ಖರ್ಚು ಮಾಡೋದು, ಅದ್ರಿಂದ ನಾನು ಯಾರಿಗೂ ನೀರ್ ಕೊಡಲ್ಲ ಅತ್ತೆ. ಆ ಡ್ರಮ್ಮಲ್ಲಿರುವ ನೀರ್ನ ನನಗೋಸ್ಕರ ಮಾತ್ರ ಹಿಡ್ದಿದ್ದು, ನಿಮಗೆ ಬೇಕು ಅಂದ್ರೆ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಳ್ಳಿ. ಏನಮ್ಮ ಹಾಗೆ ಮಾತಾಡ್ತಾ ಇದ್ದೀಯಾ? ನಾವೆಲ್ಲ ಒಂದೇ ಮನೆಯಲ್ಲಿ ಇರೋದು, ಹಾಗಿರುವಾಗ ಎಲ್ಲದಲ್ಲೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಹಾಗಿರುವಾಗ ನೀರು ನಂದು ಅಂತ ಯಾಕಮ್ಮ ಹೇಳ್ತೀಯಾ? ರತ್ನ ಈ ಹುಡುಗಿ ಜೊತೆ ಯಾಕೆ ಸುಮ್ನೆ ಜಗಳ ಅಂತ ಸಂಜೆ ಮಗ ಬಂದಾಗ ಮಗನ ಜೊತೆ ಹೇಳಿದ್ಲು. ಏನೋ ನಿನ್ ಹೆಂಡ್ತಿ ಬಂದ ಎರಡು ದಿನದಲ್ಲೇ ನಂದು ನಿಂದು ಅಂತ ಬಿಡ್ಸಿ ಬಿಡ್ಸಿ ಮಾತಾಡ್ತಾ ಇದ್ದಾಳೆ, ಇದು ಸರಿ ಇಲ್ಲ ಅಂತ ಹೇಳ ಅವಳಿಗೆ. ಏನಮ್ಮ ಹೇಳ್ತಾ ಇದ್ದೀರಾ? ಕೋಮಲಿ ಹಾಗೆ ಮಾತಾಡಿದ್ಲಾ? ಇರಿಯಮ್ಮ, ಅವಳ ಜೊತೆ ಇವಾಗ್ಲೇ ಮಾತಾಡ್ತೀನಿ. ಸರಿ ಅಂತ ಹೇಳಿ ರತ್ನ ಅವಳ ಕೆಲ್ಸವನ್ನು ಅವಳು ಮಾಡ್ತಾ ಇದ್ಲು. ರಾಮು ಮನೆಯೊಳಗೆ ಹೋಗಿ ಕೋಮಲಿ ಜೊತೆ ಮಾತನಾಡಿದ. ಏನು, ನಾವೆಲ್ಲರೂ ಒಂದೇ ಮನೆಯಲ್ಲಿ ತಾನೇ ಇದ್ದೀವಿ, ನೀನ್ ಮಾಡೋದು ಎಷ್ಟು ಸರಿ ಹೇಳು? ನಾನು ಈ ವಿಷಯದ ಬಗ್ಗೆ ನಾಳೆ ಮಾತಾಡ್ತೀನಿ, ಇವತ್ ನಂಗೆ ತುಂಬಾ ನಿದ್ರೆ ಬರ್ತಾ ಇದೆ, ನಾನ್ ಮಲಗಿ ನಿದ್ರೆ ಮಾಡ್ತೀನಿ. ಮರುದಿನ ಕೋಮಲಿ ತುಂಬಾ ಲೇಟಾಗಿ ನಿದ್ರೆಯಿಂದ ಎದ್ಲು. ಆವಾಗ ರಾಮು ಕೆಲ್ಸಕ್ಕೆ ಹೊರಟೋಗಿದ್ದ. ಏನಮ್ಮ ಇವತ್ತು ಇಷ್ಟು ತಡವಾಗಿ ಎದ್ದಿದೀಯಾ? ಹೊಸ ಸೊಸೆ ಇಷ್ಟು ಲೇಟಾಗಿ ಎದ್ದೇಳೋದು ಸರಿ ಇಲ್ಲಮ್ಮ, ಅಕ್ಕಪಕ್ಕದವ್ರು ನೋಡಿದ್ರೆ ಏನ್ ಹೇಳ್ತಾರೆ? ಏನತ್ತೆ ನನ್ನನ್ನೇ ನೀವು ಜೋರ್ ಮಾಡ್ತಾ ಇದ್ದೀರಾ? ನನ್ ಗಂಡ ಸಂಪಾದನೆ ಮಾಡ್ತಿದ್ದಾರೆ, ನಾನು ಕೂತು ತಿಂತಿದ್ದೀನಿ, ನನ್ನ ಕೇಳಲಿಕ್ಕೆ ನೀವ್ಯಾರು? ಹೇಳ್ಬೇಕಂದ್ರೆ ನಿಮಗೆ ಮನೇಲಿರ್ಲಿಕ್ಕೆ ಹಕ್ಕೇ ಇಲ್ಲ. ಯಾಕೆ ಅಂದ್ರೆ ಮಾವಯ್ಯ ಯಾವ ಕೆಲ್ಸಕ್ಕೂ ಹೋಗ್ತಾ ಇಲ್ಲ. ನೀವಿಬ್ರು ಮನೆಯಲ್ಲೇ ಕೂತು ತಿಂತೀರಾ. ಹೇಳಕ್ಕೋದ್ರೆ ನನ್ ಗಂಡನ್ ಸಂಪಾದನೆ ಮೇಲೆ ನನಗೆ ಹಕ್ಕಿರೋದು, ನಿಮಗೆಲ್ಲ ಯಾವ ರೀತಿಯ ಹಕ್ಕು ಕೂಡ ಇಲ್ಲ. ನೀವು ಬೇಕಂದ್ರೆ ಹೊರಗೆ ಕೂಡ ಹೋಗ್ಬೋದು, ನನ್ ಮನೆನ ಹೇಗೆ ನಡೆಸ್ಕೋಬೇಕು ಅಂತ ನಂಗೊತ್ತು. ಕೋಮಲಿಯ ಮಾತು ಕೇಳಿ ಕೋಮಲಿಯ ಅತ್ತೆ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆ ನಂತರ ಕೋಮಲಿಯ ಅಮ್ಮಳಾದ ಭಾಗ್ಯನಿಗೆ ಫೋನ್ ಮಾಡಿ ವಿಷಯವನ್ನೆಲ್ಲ ಹೇಳಿದ್ರು. ಭಾಗ್ಯ ಕೋಮಲಿಗೆ ಹೇಗಾದ್ರೂ ಬುದ್ಧಿ ಕಲಿಸ್ಬೇಕು ಅಂತ ತಕ್ಷಣ ಕಾಲ್ ಮಾಡಿದ್ಲು. ನಾನು ಇವತ್ತೇ ನಿಮ್ಮ ಅಜ್ಜಿಯನ್ನು ಮನೆಯಿಂದ ಹೊರಗೆ ಕಳಿಸ್ತೀನಿ, ನನ್ನ ಮಂಚದ ಮೇಲೆ ಕೂರ್ಲಿಕ್ಕೆ ಬಿಡೋದಿಲ್ಲ ಆ ಮುದುಕಿ. ಹಾಗಿರುವಾಗ ನಾನ್ಯಾಕೆ ಆ ಮುದುಕಿನ ಮನೇಲಿಟ್ಕೋಬೇಕು, ಹೊರಗೆ ಕಳಿಸ್ತೀನಿ. ವಿಷಯ ಗೊತ್ತಾದ ತಕ್ಷಣ ಕೋಮಲಿ ಅವಳ ತಾಯಿ ಮನೆಗೆ ಬಂದೇ ಬಿಟ್ಲು. ಏನಮ್ಮ, ಏನ್ ಮಾತಾಡ್ತಾ ಇದ್ದೀರಾ? ಈ ವಯಸ್ಸಲ್ಲಿ ಅಜ್ಜಿ ಎಲ್ಲಿಗೆ ಹೋಗ್ತಾರೆ? ಮನೆಯಿಂದ ಹೊರಗೆ ಕಳಿಸ್ತೀನಿ ಅಂತ ಹೇಳ್ತಿದ್ದೀರಾ? ನೀನು ಏನ್ ಮಾಡ್ತೀಯೋ ಏನ್ ಹೇಳ್ತೀಯೋ ನಂಗೆ ಗೊತ್ತಿಲ್ಲ, ಆ ಮುದುಕಿ ಮನೆಯಲ್ಲಿ ಇರ್ಲೇಬಾರ್ದು.
ಹೌದು, ನನ್ ಗಂಡನ್ ಸಂಪಾದನೆಯಲ್ಲಿ ನಾನ್ ಕೂತು ತಿಂತಾ ಇದ್ದೀನಿ. ಆ ಮುದುಕಿಗೆ ಕೊಡ್ಬೇಕು ಅಂತ ಎಲ್ಲಾದ್ರೂ ಬರ್ದಿಟ್ಟಿದ್ಯಾ? ನಿನ್ಗೆ ಎಲ್ರನ್ನ ಜೋರ್ ಮಾಡೋದು ಅಳವಡಿಕೆ ಆಗ್ಬಿಟ್ಟಿದ್ಯಮ್ಮ, ನಮ್ನೆಲ್ಲ ಸುಮ್ನೆ ಜೋರ್ ಮಾಡ್ತಿದೀಯಾ? ಹೌದು, ನೀವು ಮಧ್ಯದಲ್ಲಿ ತಾನೇ ಬಂದಿದ್ದು, ಬೇಕಂದ್ರೆ ಮನೆ ಬಿಟ್ಟು ನೀವು ಹೋಗಿ. ನನ್ನ ಅಜ್ಜ ಅಜ್ಜಿ ಇದೇ ಮನೇಲಿ ಇರ್ತಾರೆ, ಅವರಿಗೆ ಈ ಮನೆಯಲ್ಲಿ ಹಕ್ಕಿದೆ, ನಿನಗೆ ಹಕ್ಕಿಲ್ಲ. ಓ, ಗೊತ್ತಾಯ್ತಾ ಇವಾಗ? ನಿನ್ನೆ ಮೊನ್ನೆ ಆ ಮನೆಗೆ ಸೊಸೆಯಾಗಿ ಹೋದವಳು ನಿಮ್ಮ ಅತ್ತೆ ಮಾವನ ಹೊರಗೆ ಕಳಿಸ್ಬೇಕು ಅನ್ಕೊಂಡಿದ್ದೀಯಾ? ನೀನು ಆ ಮನೆಗೋಗಿ ಎರಡ್ ಮೂರ್ ದಿನ ಕೂಡ ಆಗಿಲ್ಲ, ಅಷ್ಟು ಬೇಗ ನಿನ್ನ ಬುದ್ಧಿವಂತಿಕೆಯನ್ನು ನಿಮ್ಮ ಅತ್ತೆ ಮೇಲೇನೆ ತೋರಿಸ್ತೀಯಾ? ನಿನಗೆ ಮೊದ್ಲೇ ಹೇಳಿದೀನಿ ಅಲ್ಲೋದ್ಮೇಲೆ ಹುಷಾರಾಗಿ ಜೀವನ ಮಾಡ್ಬೇಕು ಅಂತ, ಆದ್ರೂ ಅರ್ಥ ಆಗಿಲ್ಲ ನಿಂಗೆ. ಇವಾಗ ನಿಮ್ಮ ಅಜ್ಜಿನ ಮನೆಯಿಂದ ಹೊರಗ್ ಕಳಿಸ್ತೀನಿ ಅಂದಾಗ ನಿನಗೆ ಆ ಕಷ್ಟ ಏನು ಅಂತ ಗೊತ್ತಾಯ್ತಾ? ಹೌದಮ್ಮ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇವಾಗ್ಲೇ ನಮ್ಮ ಅತ್ತೆ ಮನೆಗೆ ಹೋಗಿ ನನ್ನ ಅತ್ತೆ ಮಾವ ನನ್ ಗಂಡನ್ ಜೊತೆ ಕ್ಷಮೆನ ಕೇಳ್ತೀನಿ. ಕೋಮಲಿ ತಕ್ಷಣ ತನ್ನ ಮನೆಗೆ ಹೊರಟೋಗಿ ಅತ್ತೆ ಮಾವ ಹಾಗೂ ಅವಳ ಗಂಡನ್ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಸೊಸೆಯಲ್ಲಿ ಆದ ಈ ಬದಲಾವಣೆಯನ್ನು ನೋಡಿ ಅತ್ತೆ ಮಾವ ಗಂಡ ಎಲ್ಲರೂ ಸಂತೋಷಪಟ್ರು. ಅವರು ಈ ಬೇಸಿಗೆ ಕಾಲದಲ್ಲಿ ನೀರಿಗೆ ಕಷ್ಟವನ್ನು ಪಡದೆ ಎಲ್ಲರೂ ಒಗ್ಗಟ್ಟಿನಿಂದ ಜೀವನವನ್ನು ಮಾಡಿದ್ರು.